ನೋಡಿ, ಕಾನೂನು ತನ್ನದೇ ಆದಂಥ ಕ್ರಮ ಕೈಗೊಳ್ತದೆ.
ಸರ್, ಇದರಲ್ಲಿ ರಾಜಕೀಯ ಹಿನ್ನೆಲೆ ಇರೋದ್ರಿಂದ ಇದು ಆಗ್ತದೆ.
ಅಲ್ಲ, ಇದರಿಂದ ನೋಡಿ, ನಾವು ಈಗ SIT ಇದೆ, ತನಿಖೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವೇನು ಮಾತನಾಡಕ್ಕೆ ಹೋಗಬಾರ್ದು. ವಿಶೇಷವಾಗಿ ನಾನು ಒಬ್ಬ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. SIT ರಚನೆ ಆಗಿದೆ. ಕಾನೂನು ತನ್ನ ಕ್ರಮ ಕೈಗೊಳ್ತದೆ. ಸತ್ಯ ಅಸತ್ಯ ಅದೆಲ್ಲವನ್ನು ಕೂಡ ಕಾನೂನು ಬಯಲುಗೊಳ್ತದೆ.
ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ, ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ನೋಡಿ, ಸಿಡಿ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ತಿಳ್ಕೊಂಡು ಕಾಂಗ್ರೆಸ್ ನಾಯಕರು ಮಾಡಕ್ಕೆ ಹೇಳಿದ್ರ. ಮತ್ತಿದು ಸಿಡಿ ವಿಚಾರಗಳು, ಇದು ಬಹಳ ಕೀಳು ಮಟ್ಟದ ಕೆಲಸಗಳು. ಎಲ್ಲೋ ಒಂದ್ ಕಡೆ ಚುನಾವಣೆ ಮೇಲೆ ಕೆಲವು ಎಲ್ಲ ರಾಜಕೀಯ ಪಕ್ಷಗಳು ಕೂತ್ಕೊಂಡು ಈ ಸಿಡಿ ವೈಯಕ್ತಿಕ ವಿಚಾರಗಳು, ಇದು Prajwal Revanna ಕೇಸು ಅತಿರೇಕ ಆಗಿದೆ, ಇದು ಬೇರೆ. ಈಗ ಎಷ್ಟೋ ಕೇಸ್ನಲ್ಲಿ ವೈಯಕ್ತಿಕ ಕೇಸ್ನಲ್ಲಿ ಇವತ್ತಿನ ದಿವಸ ಈ ಯಾರನ್ನೋ ಶಿಕ್ಷೆ ಹಾಕುವಂಥದ್ದು, ಟ್ರ್ಯಾಪ್ ಮಾಡುವಂಥದ್ದು, ಇಂಥವೆಲ್ಲ ನಡೀತದೆ. ಬಹಳ ಕೀಳು ಮಟ್ಟದ್ದು. ಆದರೆ Prajwal Revanna ಕೇಸ್ಗೆ ನಾನು ಫೋನ್ ಮಾಡಿದೆ. ಬಹಳ ಅತಿ ಗಂಭೀರವಾದಂಥ ಅಪಾತಿ, ಸುಮಾರು 2-3 ಸಾವಿರ ಜನರ ಒಂದು ಬಾಳನ್ನು ಇವತ್ತು ದಿವಸ ಹಾಳು ಮಾಡಿದ್ದು ಅಂತೇಳಿ ಮಾಧ್ಯಮದಲ್ಲಿ ಇವತ್ತು ಎಲ್ಲಾನು ಕೂಡ ನಾವು ನೋಡಿದ್ದೀವಿ. ಸತ್ಯಾಸತ್ಯತೆ ಇವತ್ತು SIT ತನಿಖೆ ಆದ್ಮೇಲೆ ಹೊರಬರ್ತದೆ.
ಸರ್, ಈಗ ಹನಿ ಟ್ರ್ಯಾಪ್ ಮಾಡೋದು, ರಾಜಕಾರಣಿ ಟಾರ್ಗೆಟ್ ಮಾಡಿ ಹನಿ ಟ್ರ್ಯಾಪ್ ಮಾಡೋದು ಸರ್, ಇದಕ್ಕೆ ಏನಾದ್ರು
ಇದು ಬಹಳ ಎಲ್ಲೋ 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 ಒಂದ್ ಕಡೆ ಇದು ಕೀಳು ಮಟ್ಟದ್ದು. ಇದನ್ನ ಬಿಟ್ಟು ನಾವು ಹೊರಗೆ ಬರ್ಬೇಕು. ಯಾಕಂದ್ರೆ ಜನ ಈಗ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಜನ ಪಕ್ಷಾತೀತವಾಗಿ ಹೇಳ್ತಾರೆ, ಪಕ್ಷಾತೀತವಾಗಿ ಹೇಳ್ತಾರೆ, ಜನ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಹನಿ ಟ್ರ್ಯಾಪ್ ಮಾಡುವಂಥದ್ದು, ಇಂಥ ಚಿಲ್ಲರೆ ಕೆಲಸ, ವೈಯಕ್ತಿಕವಾಗಿ ನಾವು ಮಾತಾಡುವಂಥ ನಮ್ಮ ಪಕ್ಷದ ಪಾಲಿಸಿ, ಅವ್ರ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಸಾಧನೆ, ಅವ್ರ ಪಕ್ಷದ ಸಾಧನೆ ಟೀಕೆ ಮಾಡುವಂತೆ ಚುನಾವಣೆ ಒಂದು ಆರೋಗ್ಯಕರವಾದಂಥದ ಟೀಕೆ ಟಿಪ್ಪಣಿ ನಡೀಲಿ, ಅಭಿವೃದ್ಧಿ ಬಗ್ಗೆ, ಅವರ ವೈಫಲ್ಯ ಬಗ್ಗೆ, ಅವರ ಭ್ರಷ್ಟಾಚಾರ ಬಗ್ಗೆ ಇವೆಲ್ಲವೂ ಕೂಡ ಆಗಲಿ. ಆದರೆ ಈ ಹನಿ ಟ್ರ್ಯಾಪು, ಈ CD ಎಲ್ಲೋ ಜನರಿಗೆ ಹೇಸಿಗೆ ಬರ್ತಾ ಇದೆ, ಹೇಸಿಗೆ ಬರ್ತಾ ಇದೆ. ಇದು ಇದಕ್ಕೆ ನಿಲ್ಬೇಕು. ಆದ್ರೆ ಇದನ್ನ ನಾವು Prajwal Revanna ಕೇಸಿಗೆ ನಾನು ಟ್ಯಾಗ್ ಮಾಡಲ್ಲ. ಯಾಕಂದ್ರೆ Prajwal Revanna ಕೇಸು ಬಹಳ ಗಂಭೀರವಾದಂಥದ್ದು. ಯಾವ ಮಟ್ಟಕ್ಕಿದೆ ನಮ್ಗೆ ಗೊತ್ತಿಲ್ಲ. ಅದು ಮಾಧ್ಯಮದಲ್ಲಿ ನೀವು ತೋರಿಸೋ ಪ್ರಕಾರ 1000, 2000, 3000 ಏನೇನೋ ಹೇಳ್ತಾರೆ. ಅದು ಹೆಂಗೆ ಸಾಧ್ಯ ಅದು ನಾನೇನು ಹೇಳಕ್ಕಾಗಲ್ಲ. ತನಿಖೆಯಿಂದ ಹೊರಬರ್ತದೆ.
ಅಲ್ಲ, ಈ ಇಷ್ಟೆಲ್ಲ ನಡೀತಾ ಇದೆ, ಮೈತ್ರಿ ಅವರು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಇದೆ, ಆದ್ರೆ ಇದು ಯಾವುದು ಮತದಾನದಲ್ಲಿ ಎಫೆಕ್ಟ್ ಆಗಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ನೋಡಿ, ಸಂಬಂಧ ಇರ್ತದೆ. ಯಾಕಂದ್ರೆ ಇದು ಅದು ಮಾಡಿದ್ಮೇಲೆ ಅವ್ರು ಕೂಡ ಮೈತ್ರಿ ಪಕ್ಷ ಮೇಲೆ ಬಿಜೆಪಿಯವರು ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವವನ್ನ ಇತರ ವಿಚಾರಗಳು ಮಾತಾಡ್ತಾರೆ. ಅಂತ ಬಿಜೆಪಿಯವರು ಅಥವಾ ಕಾಂಗ್ರೆಸ್ನವರು ನಾವು ಯಾರು ಇವ್ರಿಗೆ ಇಂಥ ಕೆಲಸ ಮಾಡೋದು ಹೇಳಿಲ್ಲ. ನಿಮ್ಮ ಪ್ರಜ್ವಲ್ ರೇವಣ್ಣಗೆ ಯಾರು ಅವ್ರ ತಾಯಿ ತಂದೆ ಹೇಳಿಲ್ಲ ಅಂತ ಕೆಲಸ ಮಾಡಂತ ಹೇಳಿ. ಅವನ ಮೇಲೆ ಆರೋಪ ಸತ್ಯ ಇದ್ರೆ ಬಹಳ ಏನು ಕೃತ್ಯ ಅದು, ಹೇಗೆ ಕೃತ್ಯ ಇದು ಮಾಡಿದ್ದು, ಸೈಕೋ ಅಂತಾರೆ ಅದಕ್ಕೆ. ಮಾಡಿದ್ರೆ ಲೈಕ್ ಸೈಕೋ.
ಅಲ್ಲ, ಮತದಾನದಲ್ಲಿ ಆಗುತ್ತಂತೀರಾ ಸರ್? ಮತದಾನದ ಮೇಲೆ ಎಫೆಕ್ಟ್ ಆಗುತ್ತದ?
Prajwal.
ಸ್ವಾಭಾವಿಕವಾಗಿ ಸ್ವಲ್ಪ ಆಗ್ತದೆ. ಮಹಿಳೆಯರು ಸ್ವಲ್ಪ ಸಹ ಈ JDS ಪಕ್ಷ ಬಗ್ಗೆ ಒಂದು ಅಸಹ್ಯಕರವಾದಂಥ ವಾತಾವರಣ ಇರುವುದರಿಂದ ಒಬ್ಬ ಮಹಿಳಾ ಮತದಾರರು ಸ್ವಲ್ಪ ಸಹ ಮತ್ತು ಉಳಿದವರು ಕೂಡ ಸ್ವಲ್ಪ ಅವ್ರ ಮೇಲೆ ಬೇಸರ ಮಾಡ್ಕೋತಾರೆ.